ಮಹಿಳಾ ಅಧ್ಯಕ್ಷರು ಇರುವಂತಹ ಗ್ರಾಮ ಪಂಚಾಯಿತಿಗಳ ಆಡಳಿತದಲ್ಲಿ ಪತಿರಾಯ ಹಾಗೂ ಅವರ ಕುಟುಂಬ ಸದಸ್ಯರು ಮೂಗು ತೂರಿಸುತ್ತಿರುವ ಬಗ್ಗೆ ವ್ಯಾಪಕ ದೂರುಗಳು ಕೇಳಿಬರುತ್ತಿದ್ದು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ನಡುವಿನ ಸಂಘರ್ಷಕ್ಕೆ ಕಾರಣವಾಗಿದೆ. ಗ್ರಾಮ ಪಂಚಾಯಿತಿಯ ಮಹಿಳಾ ಸದಸ್ಯರ ಪತಿರಾಯರು ಹಾಗೂ ಸಂಬಂಧಿಕರು ಪಂಚಾಯಿತಿಯ ಯಾವುದೇ ಆಡಳಿತ ವಿಚಾರದಲ್ಲಿ ಭಾಗಿಯಾಗುವಂತಿಲ್ಲ ಎಂಬ ಸರ್ಕಾರದ ನಿಯಮವಿದೆ. ಈ ನಡುವೆಯೂ ಪತಿರಾಯರು ಹಾಗೂ ಕುಟುಂಬದ ಸದಸ್ಯರು ತಾವೇ ಅಧ್ಯಕ್ಷರ ರೀತಿಯಲ್ಲಿ ಅತಿರೇಕದ ವರ್ತನೆ ಮಾಡುತ್ತಿರುವ ಬಗ್ಗೆ ದೂರುಗಳು ಬಂದಿವೆ. ಹೌದು, ಇಂತಹದೊಂದು ಘಟನೆ ಈಗ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆಯ ತಮ್ಮನ ಕಾರ್ಯವೈಖರಿಗೆ ರೋಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಕೊಠಡಿಗೆ ಸದಸ್ಯರು ಬೀಗ ಜಡಿದು ಪ್ರತಿಭಟನೆ ಮಾಡುತ್ತಿರುವ ಘಟನೆ ನಡೆದಿದೆ. ಸರಿತಾಬಾಯಿ ರಾಜನಾಯ್ಕ ಅಥವಾ ಸಂತೋಷ್ ನಾಯ್ಕ ಈ ಮೂವರಲ್ಲಿ ಅಧ್ಯಕ್ಷರುಗಳು ಯಾರು ಎಂಬುದು ಸಾರ್ವಜನಿಕರೇ ಸದಸ್ಯರುಗಳಿಗೆ ಗೊಂದಲ ಉಂಟಾಗಿದೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಕಾಟಯ್ಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ದುರಾಡಳಿತವನ್ನು ಸಹಿಸಲಾಗದೆ ಇವತ್ತು ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಅವರವರ ವಾರ್ಡಿನ ಸಮಸ್ಯೆಗಳನ್ನು ಕೇಳಿಕೊಂಡಾಗ ನಮ್ಮ ಕೆಳಗಿನಗಟ್ಟೆ ಕುಡಿ ನೀರಿಂದು ಎರಡು ತಿಂಗಳಿಂದ ಬಹಳ ಸಮಸ್ಯೆ ಇತ್ತು.
ಅಧ್ಯಕ್ಷೆಯ ಕೊಠಡಿಗೆ ಬೀಗ ಜಡಿದು ಸದಸ್ಯ ಕಾಟಯ್ಯ ಮಾತನಾಡಿ, ಅವರು ಯಾವುದೇ ಕೆಲಸ ಕಾರ್ಯ ಕೈಗೊಂಡರೂ ಸದಸ್ಯರ ಗಮನಕ್ಕೆ ತಾರದೆ ಒಬ್ಬರೇ ಸರ್ವಾಧಿಕಾರ ನಡೆಸುತ್ತಿದ್ದಾರೆ.
ಆ ಸಮಸ್ಯೆಯನ್ನು ಹೋಗಲಾಡಿಸಲು ನಮ್ಮ ಎಲ್ಲ ಸಾಮಾನ್ಯ ಸಭೆಯಲ್ಲಿ ಬೋರ್ ಹಾಕ್ಸ್ಬೇಕಂತ ತೀರ್ಮಾನ ಕೈಗೊಂಡು ಹಾಗೆ ಬೋರ್ ಬೋರ್ ಹಾಕ್ಸಿ ಎರಡು ತಿಂಗಳಾಯಿತು.
ಸಾಮಾನ್ಯ ಸಭೆಯಲ್ಲಿ ಕೈಗೊಂಡಂತಹ ಕಾರ್ಯಗಳನ್ನು ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಸರಿತಾಬಾಯಿ ಕಾರ್ಯರೂಪಕ್ಕೆ ತರದೆ ಬೇಜವಾಬ್ದಾರಿ ನಿರ್ವಹಿಸುತ್ತಿದ್ದಾರೆ.
ಅದನ್ನ ಅಮೌಂಟನ್ನು ಡ್ರಾ ಮಾಡಿಕೊಡ್ರಿ ಅಂತ ನಾವು ಸಾಮಾನ್ಯ ಸಭೆಯಲ್ಲಿ ಕೇಳ್ಕೊಂಡಾಗ ಯಾವುದೇ ರೀತಿಯಾಗಿ ನಮ್ಮ ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ.
ಅಭಿವೃದ್ಧಿ ಕಾರ್ಯಗಳಿಗೆ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ಅಧ್ಯಕ್ಷೆ ಸರಿತಾಬಾಯಿ ಅವರನ್ನ ವಜಾ ಮಾಡಬೇಕು ಎಂದು ಸರ್ವ ಸದಸ್ಯರು ಒತ್ತಾಯಿಸಿದ್ದಾರೆ. ಅಧ್ಯಕ್ಷತೆಯ
ಸದಸ್ಯರ ಗಮನಕ್ಕೆ ಇಲ್ಲದೆ ದುರಾಡಳಿತವನ್ನು ನಡೆಸ್ತಕ್ಕಂಥ ಸರಿತಾಬಾಯಿ ಅಧ್ಯಕ್ಷರನ್ನ ನಮ್ಮ ಮೇಲಾಧಿಕಾರಿಗಳು ಅವರ ಅಧಿಕಾರವನ್ನು ಕೆಳಗಿಳಿಸಿ ನಮ್ಮ ನೋಡಲ್ ಅಧಿಕಾರಿಯನ್ನು ನಮ್ಮ ಪಂಚಾಯತಿಗೆ ಹಾಕೊಡ್ಬೇಕಂತೇಳಿ ಮೇಲ ಅಧಿಕಾರಿಗಳನ್ನ ಮನವಿ ಮಾಡ್ತಾ, ನಮ್ಮ ಪಂಚಾಯತಿಯು ಸುಗಮವಾಗಿ ನಡ್ಕೊಂಡು ಹೋಗ್ಬೇಕಂದ್ರೆ ಅಧ್ಯಕ್ಷರನ್ನ ಅವ್ರನ್ನ ಕೆಳಗಿಳಿಸ್ಬೇಕು.
ಸರಿತಾಬಾಯಿ ಅಣ್ಣನಾದ ಸಂತೋಷ್ ನಾಯ್ಕ ನಮ್ಮ ಗ್ರಾಮ ಪಂಚಾಯಿತಿ ಹಿನ್ನಡೆಗೆ ಕಾರಣಭೂತರಾಗಿರುತ್ತಾರೆ. ಪದೇ ಪದೇ ಗ್ರಾಮ ಪಂಚಾಯಿತಿಗೆ ಬಂದು ನಾನು ಅಧ್ಯಕ್ಷ ಅಂತ ಹೇಳಿಕೊಳ್ಳುತ್ತಾನೆ. ಆದ್ದರಿಂದ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಅವ್ರು ದುರಾಡಳಿತ ನಡೆಸ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ನಮ್ಮ ಸದಸ್ಯರಿಗೆ ಸ್ಪಂದಿಸ್ತಾ ಇಲ್ಲ. ಅವರೇ ಏಕಪಕ್ಷೀಯವಾಗಿ ನಿರ್ಧಾರವನ್ನು ಕೈಗೊಂಡು ಯಾವುದೇ ರೀತಿಯಾದ ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸ್ತಾ ಇಲ್ಲ. ನಾವು ಸದಸ್ಯರು ವಾರ್ಡ್ ಸಮಸ್ಯೆಗಳನ್ನು ಕೇಳ್ಕೊಂಡಾಗ ಅಲ್ಲಿನ ನಮ್ಮ ಗ್ರಾಮಸ್ಥರು ಬಹಳ ಕುಡಿ ನೀರಿಂದು ಬಹಳ ಸಮಸ್ಯೆ ಇದೆ ಅಂತ ಹೇಳಿದ್ರು ಕೂಡ ಅವರು ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಈ ಈ ಅಧ್ಯಕ್ಷರನ್ನು ಕೂಡಲೇ ಕೆಳಗಿಳಿಸಿ ವಜಾ ಮಾಡಿ ಆಡಳಿತ ಅಧಿಕಾರಿಗಳನ್ನ ನೇಮಿಸಬೇಕಂತೇಳಿ ಮೇಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್ವಾಧಿಕಾರ ಮಾಡಕ್ಕೆ ಬರ್ತಾರೆ. ಪ್ರತಿ ಒಂದು ವಿಚಾರಕ್ಕೂ ಯಾವುದೇ ಒಂದು ಮಾಹಿತಿ ಬಂದ್ರೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಯಾರಿಗೂ ತಿಳಿಸೋದಿಲ್ಲ. ಒಬ್ಬಳೇ ವೈಯಕ್ತಿಕವಾಗಿ ಮಾಡಕ್ಕೆ ಹೋಗ್ತಾಳೆ. ಮೇಲಾಗಿ ಅಧ್ಯಕ್ಷರು ಮೂವರು ಇದ್ದಾರೆ ಇಲ್ಲಿ. ಅಧ್ಯಕ್ಷರು ಸರಿತಾ ಬಾಯಿ ಒಬ್ಬರು, ಅವ್ರ ಗಂಡ ರಾಜನಾಯ್ಕ ಒಬ್ಬರು, ಅವ್ರ ಅಣ್ಣ ಸಂತೋಷ್ ಅಂತೇಳಿ ಕಂಪ್ಯೂಟರ್ ಆಪರೇಟರ್ ಇಲ್ಲಿ ತಿಮ್ಮಪ್ಪನಹಳ್ಳಿಯಲ್ಲಿ. ಅವನು ಪದೇ ಪದೇ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ತಲೆ ಹಾಕೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ಗೊಬ್ಬೆದ್ದು ಅಲಾಕ ಹೋಗಿರೋದು ಅವನಿದ್ದ. ಯಾರ್ಲಿದ್ದ? ಸಂತೋಷ್ನಿಂದ. ಪ್ರತಿಯೊಂದಕ್ಕೂ ಬರ್ತಾನೆ. ಪ್ರತಿಯೊಂದಕ್ಕೂ ಬಂದು ನಾನು ಅಷ್ಟು ಕೆಲಸ ಮಾಡಿಸಿದ್ದೀನಿ, ಇಷ್ಟು ಕೆಲಸ ಮಾಡಿದ್ದೀನಿ, ಬಿಲ್ ಮಾಡಿಕೊಡ್ರಿ ಅಂತೇಳಿ. ಇದು ಈಗ ಅವನು ಅವನ ಈ ನಮ್ಮ ಗ್ರಾಮ ದೇವರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಕೆಲಸ ಮಾಡಿಸಿದ್ದೀನಿ ಅಂತೇಳಿ ಎಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಸಂತೋಷ ನಾನು ನಾನು ಮಾಡಿದ್ದೀನಿ ಅಂತೇಳಿ ಅವನದೊಂದು. ಆಮೇಲೆ ಸರಿತಾಬಾಯಿ ಅಧ್ಯಕ್ಷರು ಅರವತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ನಾನು ಮಾಡ್ಕೊಬಂದು ನಾನು ಮಾಡಿದ್ನಂತ ಅವು ಅವ್ರದ್ದು. ಆಮೇಲೆ ಮೊನ್ನೆ ಒಂದು ದಡ್ಲಮಾರಮ್ಮ ಜಾತ್ರೆ ನಡೀತು. ಪ್ರತಿ ಸಲನೂ ದಡ್ಲಮಾರಮ್ಮ ಜಾತ್ರೆ ನಡೆದ್ರೆ ಸಾಮಾನ್ಯ ಸಭೆ ಮೀಟಿಂಗ್ ಕರೆದು ಜಾತ್ರೆಗೆ ಏನೇನು ವ್ಯವಸ್ಥೆ ಮಾಡಬೇಕು, ಏನೇನು ತೀರ್ಮಾನ ಕೈಗೊಳ್ಳಬೇಕು ಅನ್ನೋದೆಲ್ಲ ಹದಿನಾಲ್ಕು ಜನ ಸದಸ್ಯರನ್ನ ಕರೆಸಿ ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಪದ ಪ್ರತಿ ವರ್ಷನೂ ಕರೆಸಿ ಮೀಟಿಂಗ್ ಮಾಡ್ತಾ ಇದ್ರು ಏನು ಮಾಡ್ಬೇಕಂತಂದು. ಗ್ರಾಮ ಪಂಚಾಯತಿಯಲ್ಲಿ ಈಗ ಇವತ್ತೊಂದು ದಿವಸ ಸಾಮಾನ್ಯ ಸಭೆ ಮೀಟಿಂಗ್ ಇತ್ತು. ಮೀಟಿಂಗ್ನಲ್ಲಿ ನಾವು ಇವೆಲ್ಲ ಮಾತುಗಳೆಲ್ಲ ಕೇಳಿದ್ವು ನಮಗೆ. ಅಲ್ಲಮ್ಮ, ನೀನು ಯಾರಿಗೂ ಒಬ್ರಿಗೂ ತಿಳಿಸ್ದಲೇನೆ ಈ ಇಷ್ಟೊಂದು ನಾನು ಹಣ ಖರ್ಚು ಮಾಡ್ತೀನಿ ಅಂತೇಳಿ ತಂದಿದೆಯಲ್ಲ, ಯಾವ್ದಕ್ಕೆ ಖರ್ಚು ಮಾಡಿದೆ, ಏನು ಖರ್ಚು ಮಾಡಿದೀಯಾ? ನಾವು ಮೊನ್ನೆ ಎರಡು ತಿಂಗಳಾಯ್ತು ಒಂದು ಬೋರ್ವೆಲ್ ಹಾಕಿ, ಎಲ್ಲಿ ಕುಡಿಯೋ ನೀರಿನ ದೂರಾಗೆ ವರ್ಗ ಒಂದ್ರಾಗ ಮಾಡ್ಕೊಡ್ತೀವಿ ಅಂತೇಳಿ ಪಿ ಡಿ ಒ ಹೇಳಿದಕ್ಕೋಸ್ಕರನೂ ನಾವು ಬೋರ್ ಹಾಕ್ಸಿರೋದು. ಈಗ ಎರಡು ತಿಂಗಳಿದ್ದನು ಸಾಮಾನ್ಯ ಸಭೆ ಮೀಟಿಂಗ್ನಾಗ ಇಟ್ಟು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಬಿಲ್ ಮಾಡ್ಕೊಡ್ರಿ ಅಂತ ಹೇಳಿದ್ರೆ ನಾವು ಇಷ್ಟೊಂದು ಹಣ ಖರ್ಚು ಮಾಡಿದ್ವಿ, ನಮ್ಮದು ಮಾಡ್ಕೊಟ್ರೆ ನಿಮ್ಮದು ಮಾಡ್ಕೊಡ್ತೀವಿ ಅಂತೇಳಿ ಪಿ ಡಿ ಅವ್ರ ಹತ್ರ ಕೊಚ್ಚಿ ಹಾಕಂತಾರೆ. ಅದಕ್ಕೆ ನಾವೆಲ್ಲ ಉತ್ತರ ಕೇಳಿದ್ದಕ್ಕೆ ಅರ್ಧ ಮೀಟಿಂಗ್ ನಿಲ್ಲಿಸಿ ಎದ್ದು ಹೊರಗಡೆಗೆ ಹೋದ್ರು. ಏ ನಮ್ಗೆ ಮೀಟಿಂಗ್ ಬೇಡ, ಏನು ಬೇಡ, ಮೀಟಿಂಗ್ ಯಾಕೆ ಕರಿತೀಯ ನೀನು ಅಂತೇಳಿ ಆವಾಜ್ ಹಾಕಿ ಯಾರಿಗೆ ಪಿ ಡಿ ಅವ್ರಿಗೆ ಹೊರಗಡೆ ಎದ್ದೋದ್ರು. ಪ್ರತಿ ಮಾತಿ ಮಾತಿಗೂ ನಮಗೆ ಫಿಫ್ಟೀನ್ ಫೈನಾನ್ಸ್ ಪ್ಲಾನ್ ಕೊಡ್ರಿ, ನಾನು ಆಮೇಲೆ ಎಲ್ಲದಕ್ಕೂ ನಾನು ಸೈನ್ ಮಾಡ್ತೀನಿ ಅಂತಾಳೆ. ಅಲ್ಲಿವರೆಗೂ ನಾನು ಸೈನ್ ಮಾಡೋದಿಲ್ಲ ಅಂತಾಳೆ. ನಾವೆಲ್ಲ ಮೆಂಬರ್ಗಳೆಲ್ಲ ಸೇರ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಫಿಫ್ಟೀನ್ ಫೈನಾನ್ಸ್ ಪ್ಲಾನು ಅವ್ರ ಅಧಿಕಾರ ಇರೋವರೆಗೂ ನಾವು ಕೊಡೋದಿಲ್ಲ ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ವಿ. ಯಾಕಂದರೆ ಅವ್ರು ಹೆಂಗಂದ್ರೆ ಹಂಗೇನೆ ದುರುಪಯೋಗ ಮಾಡಿಸ್ಕೊಂಡು ಇದು ಮಾಡ್ಕೊಂತಾರೆ ಅಂತೇಳಿ ನಮಗೆಲ್ಲನೂ ಅವ್ರ ಮೇಲೆ ನಂಬಿಕೆ ಕಳೆದೋಗ್ಬಿಟ್ಟಿದೆ. ಈಗ ಅವರು ಅಧ್ಯಕ್ಷರಾದಾಗ್ಲಿದ್ದಾನು ಇಲ್ಲಿಯವರೆಗೆ ಮಾಡಿರ್ತಕ್ಕಂಥ ಅವ್ಯವಹಾರಗಳೆಲ್ಲನೂ ನಾವೆಲ್ಲ ಬೈಲಿಗೆ ತಂದು ಲೋಕಾಯುಕ್ತರು ಕೊಟ್ಟು ಅವು ಎನ್ಕ್ವೈರಿ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಪ್ಲಾನ್ ಕೊಡೋದಿಲ್ಲ, ಅವರಿಗೆ ಪ್ಲಾನ್ ಮಾಡ್ಸೋಕೆ ಬಿಡೋದಿಲ್ಲ ನಾವು ಅಂತೇಳಿ ನಾವು ಈ ದಾರೆ ಸಿ ಎಸ್ಗೂ ಹೇಳಿದ್ದೀವಿ, ಇ ಒ ಸಾಹೇಬ್ರಿಗೂ ಹೇಳಿದ್ದೀವಿ. ಅವ್ನು ಸಂತೋಷ ಅಂತಂದು ಅವ್ರು ಅವಂದಂತೂ ಒಂದು ಎರಡು ಮೂರು ಸಲ ನಾವು ಕಂಪ್ಲೇಂಟ್ ಮಾಡಿದ್ವಿ ಇ ಒ ಸಾಹೇಬ್ರಿಗೆ. ಮತ್ತೆ ಕೊನೆಗೆ ಹೋಗಿ ತಿರ್ಗಿ ಸಿ ಎಸ್ ಸಾಹೇಬ್ರಿಗೆ ಕೂಡ ಮಾ ಕಂಪ್ಲೇಂಟ್ ಮಾಡ್ಬಂದ್ವಿ ಅವನ ಬಗ್ಗೆ. ಅವನಲ್ಲಿ ಕಂಪ್ಯೂಟರ್ ಡ್ಯೂಟಿ ಮಾಡ್ತಾ ಇದ್ದಾನೆ ಎಲ್ಲಿ ತಿಮ್ಮಪ್ಪನ, ಅವ್ನ ಅವಾರ್ಡ್ ಮಾಡು ಸರ್ ಅಂತೇಳಿ ಅಂಗ್ಲಾಜ್ ಕೇಳ್ಕೊಂಡಿದ್ದೀವಿ. ಆದರೂ ಅವ್ರು ಕೆಲ ಕರೆಸಿ ಅವನಿಗೆ ಇ ಒ ಸಾಹೇಬ್ರು ಹೇಳಿ ಕಳಿಸ್ರು, ಈಗಲೂ ಬರೀ ಅದೇ ಕೆಲಸನೇ.